ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಅತಿಯಾಗಿ ಸುಸ್ತು, ಆಯಾಸ ಮತ್ತು ಪದೇ ಪದೇ ಈ ಮನಸ್ಥಿತಿ ಬದಲಾಗುವಂಥದ್ದು, ಮೂಡ್ ಸ್ವಿಂಗ್ ಅಂತ ಏನು ಹೇಳ್ತೀವಿ, ಆ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದ್ದರೆ ಏನೆಲ್ಲ ನಮ್ಮ ಆರೋಗ್ಯದ ಸಮಸ್ಯೆ ಇದೆ, ಯಾವ ರೀತಿ ನಮ್ಮ ದೇಹದ ಒಳಗಡೆ ಸಮಸ್ಯೆ ಆಗ್ತಾ ಇದೆ, ಯಾವ ಕಾರಣಕ್ಕೆ ನಮ್ಗೆ ಈ ಥರ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೂಡ್ ಸ್ವಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರೆ ಪ್ರಮುಖ ಕಾರಣ ಮಾನಸಿಕ ಸಮಸ್ಯೆ ಇರ್ತದೆ. ಮಾನಸಿಕ ಸಮಸ್ಯೆ ಇಲ್ಲ ನಮಗೆ, ಯಾವುದೇ ರೀತಿ ನಾವು ಚೆನ್ನಾಗಿದ್ದೀವಿ ಅನ್ನೋರಿಗೂ ಕೂಡ ಈ ರೀತಿ ಸಮಸ್ಯೆ ಬರ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ವಿಟಮಿನ್ B12ನ ಕೊರತೆ. ಯಾರಿಗೆ ವಿಟಮಿನ್ B12 ಕೊರತೆ ಇರ್ತದೆ ಈ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ಮಾನಸಿಕ ಸಮಸ್ಯೆ ಇಲ್ಲದೇ ಇದ್ದರೆ, ಮಾನಸಿಕ ಸಮಸ್ಯೆ ಇದ್ರಂತೂ ಈ ರೀತಿ ಈ ಸಮಸ್ಯೆಗಳು ಸಹಜ. ಮಾನಸಿಕ ಸಮಸ್ಯೆ ಇಲ್ಲ, ನಮ್ಗೆ ಯಾವುದೇ ರೀತಿ ಸ್ಟ್ರೆಸ್ಸು, ಟೆನ್ಷನ್ನು ಇಲ್ಲ, ಆದರೂ ಕೂಡ ನಮ್ಗೆ ಈ ಥರ ಆಗ್ತಿದೆ ಅಂತ ಹೇಳಿದ್ರೆ ಕಾರಣ ವಿಟಮಿನ್ B12ನ ಕೊರತೆ. ಯಾಕೆ ಅಂತ ಹೇಳಿದ್ರೆ ಯಾರ ದೇಹದಲ್ಲಿ ವಿಟಮಿನ್ B12 ಕಡಿಮೆ ಇರ್ತದೆ ಅವರಿಗೆ ಆಕ್ಸಿಜನ್ ಲೆವೆಲ್ಲು ಕಡಿಮೆ ಇರ್ತದೆ. ದೇಹದಲ್ಲಿ ಆಕ್ಸಿಜನ್ ಕೊರತೆ ಉಂಟಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ B12 ಕಾರಣ. ಯಾಕಂತ ಹೇಳಿದ್ರೆ ದೇಹದಲ್ಲಿ ಈ ರಕ್ತದ ಮೂಲಕ ದೇಹಕ್ಕೆ ಕಂಪ್ಲೀಟಾಗಿ ಆಕ್ಸಿಜನ್ ಸಪ್ಲೈ ಮಾಡೋ ಕೆಲಸ ಏನು ಮಾಡ್ತದೆ, B12 ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ನಮ್ಮ ದೇಹದಲ್ಲಿ ಆಕ್ಸಿಜನ್ ಪ್ರಮಾಣನ ಹೆಚ್ಚಿಸಲಿಕ್ಕೆ, ಆಕ್ಸಿಜನನ್ನು ಸರ್ಕ್ಯುಲೇಟ್ ಮಾಡಲಿಕ್ಕೆ B12 ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಹೀಗಾಗಿ ಯಾರಲ್ಲಿ B12 deficiency ಇರ್ತದೆ, ವಿಟಮಿನ್ B12 deficiency ಇದ್ದವ್ರಿಗೆ ಸುಸ್ತು, ಆಯಾಸ, ನಿಶಕ್ತಿ ಆಗ್ತದೆ. ಯಾಕೆ ಆಕ್ಸಿಜನ್ನ ಕೊರತೆ ಆದರೆ ಈ ಥರ ಆಗ್ತದೆ ಅಂತ ಹೇಳಿದ್ರೆ ನಮಗೆ ದೇಹಕ್ಕೆ ಬೇಕಾದಂತಹ ಚೈತನ್ಯವನ್ನು, ಶಕ್ತಿಯನ್ನು, ಒಂದು ಉಲ್ಲಾಸವನ್ನು ತುಂಬಲಿಕ್ಕೆ ಒಂದು ನಮ್ಮ ದೇಹಕ್ಕೆ ಆಕ್ಸಿಜನ್ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಕೇವಲ ಆಕ್ಸಿಜನ್ ಅಂತ ಹೇಳೋಕ್ಕಾಗಲ್ಲ, ಅದರಲ್ಲಿ ಒಂದು ಶಕ್ತಿ ಇರ್ತದೆ. ಒಂದು ನಾವೇನಂತ ಹೇಳ್ಬೋದು, ದೈವಿ ಶಕ್ತಿ ಅಂತ ಹೇಳ್ಬೋದು, ಅಥವಾ ಅದಕ್ಕೆ ಪ್ರಾಣಶಕ್ತಿ ಅಂತ ಹೇಳ್ಬೋದು. ಈ ಪ್ರಾಣಶಕ್ತಿಯನ್ನು ದೇಹದಲ್ಲಿ ಹೆಚ್ಚಾಗಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ಪ್ರಾಣಾಯಾಮಗಳನ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ದೇಹದಲ್ಲಿ ಪ್ರಾಣಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ. ಅದು ಹೇಗೆ ಹೆಚ್ಚಾಗ್ತದೆ, ನಾವು ಹೇಗೆ ಉಸಿರನ್ನ ಹೆಚ್ಚು ತೆಗೆದುಕೊಳ್ತೀವಿ ಹಾಗೆ ನಮ್ಮ ದೇಹದಲ್ಲಿ ಅದು ಹೆಚ್ಚಾಗ್ತಾ ಹೋಗ್ತದೆ. ಅಂದರೆ ಆಕ್ಸಿಜನ್ ಮೂಲಕನೇ ಬರುವಂಥದ್ದು. ಯಾರಿಗೆ ಈ ಪ್ರಾಣಶಕ್ತಿ ಕಡಿಮೆ ಇರ್ತದೆ, ಆಕ್ಸಿಜನ್ ಲೆವೆಲ್ ಕಡಿಮೆ ಇರ್ತದೆ, ಒಂದಕ್ಕೊಂದು ಇದು ಇಂಟರ್ಲಿಂಕ್ ಇದೆ, ಅದಕ್ಕೆ ಈ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಯಾರಿಗೆ ಆಕ್ಸಿಜನ್ ಪ್ರಮಾಣ ಕಡಿಮೆ ಇರ್ತದೆ ಆಟೋಮೆಟಿಕ್ಕಾಗಿ ಅವರಲ್ಲಿ ಪ್ರಾಣಶಕ್ತಿಯ ಕೊರತೆ ಇರ್ತದೆ. ಕಾರಣ, ನಾವು ಎಷ್ಟು ಉಸಿರನ್ನ ದೀರ್ಘವಾಗಿ ತೆಗೆದುಕೊಳ್ತೀವೋ ಅಷ್ಟು ಆಕ್ಸಿಜನ್ ನಮ್ಮ ದೇಹದಲ್ಲಿ ಸಪ್ಲೈ ಆಗ್ತದೆ, ಅಷ್ಟು ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಹೆಚ್ಚಾಗ್ತದೆ. ಅದರ ಜೊತೆ ಜೊತೆಗೆ ದೇಹದಲ್ಲಿರುವಂಥ ಟಾಕ್ಸಿಸಿಟಿ ಕಡಿಮೆ ಆಗ್ತಾ ಬರ್ತದೆ. ಎಷ್ಟು ನಮ್ಮ ದೇಹಕ್ಕೆ ಆಕ್ಸಿಜನ್ ಸಪ್ಲೈ ನಾವು ಮಾಡ್ತೀವೋ, ಎಷ್ಟು ದೀರ್ಘವಾಗಿ ಉಸಿರಾಡಿಸ್ತೀವೋ ಅಷ್ಟು ನಮ್ಮ ದೇಹದಲ್ಲಿರುವಂಥ ಟಾಕ್ಸಿನ್ ಹೊರಗಡೆ ಆಗ್ತದೆ. ನೋಡಿ, ನೀವು ಎಷ್ಟು ದೀರ್ಘವಾಗಿ ಉಸಿರು ತಗೋತೀರೋ ಅಷ್ಟೇ ದೀರ್ಘವಾಗಿ ಉಸಿರನ್ನ ಬಿಡಬೇಕು.
ಇನ್ನು ಅದಕ್ಕಿಂತ ಹೆಚ್ಚನೇ ಬಿಡಬೇಕು. ಪ್ರಾಣಾಯಾಮದಲ್ಲಿ ವಿಧಗಳು ಬರ್ತದೆ. ಕನಿಷ್ಠ ಪಕ್ಷ ನಾವು ಎಷ್ಟು ದೀರ್ಘವಾಗಿ ತಗೋತೀವೋ ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರ ಹಾಕ್ತೀವಿ. ಅಂದರೆ ಇಲ್ಲಿ ಏನಾಗ್ತದೆ, ಎಷ್ಟು ದೀರ್ಘವಾಗಿ ಉಸಿರು ತಗೋತೀವೋ ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಸಿಜನ್ ದೇಹವನ್ನು ಸೇರ್ತದೆ. ಎಷ್ಟು ದೀರ್ಘವಾಗಿ ಉಸಿರನ್ನು ಹೊರಗೆ ಬಿಡ್ತೀವೋ ಅಷ್ಟು ನಮ್ಮ ದೇಹದಲ್ಲಿರುವಂಥ ಟಾಕ್ಸಿನ್ನು ಏನಾಗ್ತದೆ, ಹೊರಗಡೆ ಹೋಗ್ತದೆ. ಇದರಿಂದ ದೇಹದಲ್ಲಿ ಆಟೋಮೆಟಿಕ್ಕಾಗಿ ನಮ್ಮಲ್ಲಿ ಏನಾಗ್ತದೆ, ಎನರ್ಜಿ ಬರ್ತದೆ, ದೇಹದಲ್ಲಿ ಒಂದು ಪ್ರಾಣಶಕ್ತಿ ಹೆಚ್ಚಾಗ್ತದೆ. ಹೀಗಾಗಿ ಹೀಗೆ ನಮ್ಮ ದೇಹದ ತುಂಬೆಲ್ಲ ಈ ಒಂದು ಆಕ್ಸಿಜನನ್ನು, ಈ ಪ್ರಾಣಶಕ್ತಿಯನ್ನು ಸಂಚಾರ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ B12ನ ಪಾತ್ರ ತುಂಬ ಮುಖ್ಯ ಇದೆ. ಹೀಗಾಗಿ ನಾವೇನು ಮಾಡಬೇಕು, ಈ ರೀತಿ ನಮಗೆ ಸಮಸ್ಯೆಗಳು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ B12ನ್ನು ಹೆಚ್ಚು ಮಾಡ್ಕೊಳ್ಳೋದ್ರಲ್ಲಿ ನಾವು ಗಮನವನ್ನು ಹರಿಸ್ಬೇಕು. ಹಾಗಾದರೆ ಸಹಜವಾಗಿ ನಾವು ಆಹಾರದ ಮೂಲಕ ವಿಟಮಿನ್ B12ನ ಹೇಗೆ ಹೆಚ್ಚು ಮಾಡ್ಕೊಳ್ಳುವಂಥದ್ದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಆಹಾರದಲ್ಲಿ ಸಿಗುವಂಥದ್ದು ಯಾವ ಆಹಾರದಲ್ಲಿ ಸಿಗ್ತದೆ? ನಾವು ಬಾದಾಮ್ ಆಗಿರಬಹುದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನಟ್ಸ್ ಆಗಿರಬಹುದು, ಇನ್ನು ಹಾಲಾಗಿರ್ಬೋಂಥದ್ದು, ಹಾಲಿನ ಉತ್ಪಾದನೆಗಳಾಗಿರಬಹುದು, ಇದರೆಲ್ಲದರಲ್ಲೂ ಕೂಡ ನಮಗೆ B12 ಸಿಗ್ತದೆ. ಇನ್ನು ನಾವು ಮಾಂಸಾಹಾರದಲ್ಲಿ ನೋಡೋದಾದರೆ ರೆಡ್ ಮೀಟ್ ಅಂತ ಹೇಳ್ತೀವಿ, ಫಿಶ್, ಇದರಲ್ಲೂ ಕೂಡ ನಮಗೆ ವಿಟಮಿನ್ B12 ಸಿಗ್ತದೆ. ಇನ್ನು ನೀವು ಅದನ್ನೆಲ್ಲ ತಿನ್ನಲ್ಲ, ಬರೀ ನಾವು ಸಸ್ಯಾಹಾರಿ ಅಂತ ಹೇಳಿದ್ರೆ ಮಿಲ್ಕಲ್ಲಿ ಕೆಲವೊಬ್ಬರು ಮಿಲ್ಕು ಸತ ಕುಡಿಯೋದಿಲ್ಲ, ಅವರು ಕೂಡ ಏನು ಮಾಡೋದು, ಈ ಆಲ್ಮಂಡನ್ನು ತಿನ್ನುವಂಥದ್ದು, ಬ್ರೊಕೊಲಿ ಅಂತ ನಾವೇನು ಹೇಳ್ತೀವಿ ಅದನ್ನು, ಮತ್ತು ಪಾಲಕಲ್ಲಿ, ಡ್ರೈ ಫ್ರೂಟ್ಸಲ್ಲಿ, ನಟ್ಸಲ್ಲಿ, ಇದೆಲ್ಲದರಲ್ಲೂ ಕೂಡ ವಿಟಮಿನ್ B12 ಇರೋದ್ರಿಂದ ಈ ಎಲ್ಲ ಆಹಾರಗಳನ್ನ ನೀವು ಸೇವಿಸೋದ್ರಿಂದ ನಿಮ್ಮ ವಿಟಮಿನ್ B12 ಕೊರತೆ ಕಡಿಮೆ ಆಗ್ತಾ ಬರ್ತದೆ. ಇನ್ನು ನಟ್ಸನ್ನು, ಡ್ರೈ ಫ್ರೂಟ್ಸ್ನ ಜ್ಯೂಸ್ ಕುಡಿಬೋದು, ನಟ್ಗಳನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು. ಈ ಆಲ್ಮಂಡನ್ನು ಅಥವಾ ಬಾದಾಮಿನ ನೆನೆಸಿಟ್ಟು ಸಿಪ್ಪೆ ತೆಗೆದು ಅದರದ್ದು ಕೂಡ ಜ್ಯೂಸ್ ಮಾಡ್ಕೊಂಡು ಕುಡಿಯಬಹುದು, ಪಾಲಕ್ ಜ್ಯೂಸ್ ಮಾಡ್ಕೊಂಡು ಕುಡಿಯಬಹುದು, ಬ್ರೊಕೊಲಿ ಸೂಪ್ ಮಾಡ್ಕೊಂಡು ಕುಡಿಬೋದು. ಇದೆಲ್ಲ ವೆರೈಟಿಯಲ್ಲಿ ಫುಡ್ಗಳನ್ನು ನೀವು ತಯಾರಿಸ್ಕೊಂಡು ರೆಸಿಪಿಗಳನ್ನು ಮಾಡಿಕೊಂಡು ಸೇವಿಸೋದ್ರಿಂದ ನಿಮ್ಮ B12 ಕೊರತೆ ಕಡಿಮೆ ಆಗ್ತದೆ. ಇನ್ನು B12 ಹೆಚ್ಚಾಗಿರೋ ಸಮಸ್ಯೆ ಇರೋರು ಬಿಳಿ ಕೂದಲು ಹೆಚ್ಚಾಗಿ ಕಾಣಿಸ್ಕೊಳ್ತದೆ, ಮೈ ಕೆರೆತ ಕಾಣಿಸ್ಕೊಳ್ತದೆ, ಮೈಲೇನೋ ಒಂಥರ ಹುಳು ಬಿಟ್ಟೋ ಥರ ಆಗಿರ್ತದೆ, ಈ ರೀತಿ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇರ್ತದೆ. ಹೀಗಾಗಿ ನೀವೇನು ಮಾಡಬೇಕು, ಈ ರೀತಿ ಸಿಂಟಮ್ಸ್ಗಳು ಕಾಣಿಸ್ಕೊಂಡ್ರೆ ನೀವು ನಿಮ್ಮ ಒಂದ್ಸರಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ನಿಮ್ಗೆ B12 ಕೊರತೆ ಇದ್ದರೆ ಈ ರೀತಿ ಆಹಾರ ಪದ್ಧತಿಗಳನ್ನು ಹೆಚ್ಚು yoga ಪ್ರಾಣಾಯಾಮಗಳನ್ನು, ನಾಡಿಶೋಧನ, ಭಸ್ತ್ರಿಕಾ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ, ಈ ರೀತಿ ಪ್ರಾಣಾಯಾಮಗಳನ್ನು ಮಾಡೋದ್ರಿಂದ ನಿಮ್ಮ B12 ಡೆಫಿಷಿಯನ್ಸಿಯನ್ನು ಕಡಿಮೆ ಮಾಡ್ಕೊಳ್ಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.